ಹಾಯ್ ಎಲ್ಲರೂ ನಮಸ್ಕಾರ. Kannada Astro edit YouTube ಚಾನಲಲ್ಲಿ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ರವಿ ಸೂರ್ಯ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮಗೆ ಸಿಗುವಂಥ ಒಂದು ಗೌರವ ಯಾವ ಥರ ಇರ್ತದೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ತುಂಬ ಸೂಕ್ಷ್ಮವಾದ ವಿಚಾರಗಳನ್ನು ತುಂಬ ಈ ವಿಡಿಯೋದಲ್ಲಿ ತಿಳಿಸ್ತಿರ್ತೇನೆ. ಸುಮ್ಮನೆ ಬೇರೆಯವರು ಮಾಡಿದ ಹಾಗೆ ಆ ದೋಷ ಅದು ಇದು ಎಲ್ಲ ತಿಳಿಸಲ್ಲ, ಅದೆಲ್ಲ ಇವಾಗಲೇ ಬಂದಾಗಿದೆ. ಕೆಲವು ಸೂಕ್ಷ್ಮ ವಿಷಯಗಳು ನಿಮಗೆ ಗೊತ್ತಿರಲ್ಲ, ಇದು ನಿಮಗೆ ಹೆಚ್ಚಾಗಿ ಯಾರು ತಿಳಿಸಿರಲ್ಲ. ನಮ್ಮ ನನ್ನ ಚಾನಲಲ್ಲಿ ಇದೇ ಥರ ವಿಡಿಯೋ ತುಂಬ ಚೆನ್ನಾಗಿ ತುಂಬ ಹೆಚ್ಚಾಗಿರ್ತದೆ. ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮ ವಿಷಯಗಳು ಇದರಲ್ಲಿ ಹೆಚ್ಚಿರ್ತದೆ. ಆ ಕಾರಣ ನೀವು ಇದನ್ನು ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ತಿಳ್ಕೊತೇನೆ ಹೇಳ್ಕೊತೇನೆ. ಇಲ್ಲಿ ಜಾತಕದಲ್ಲಿ ಸೂರ್ಯ ರವಿಗ್ರಹ ಇರುವಂಥ ಒಂದು ಸ್ಥಾನದ ಪ್ರ ಸ್ಥಾನದ ಪ್ರಕಾರ ನಿಮಗೆ ಸಿಗುವಂಥ ಒಂದು ಗೌರವ, ರೆಸ್ಪೆಕ್ಟ್ ಯಾವ ಥರ ಇರುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಲಗ್ನದಿಂದ ಹನ್ನೆರಡು ಮನೆಯಲ್ಲಿ ಇರುವಂಥ ಒಂದು ಸ್ಥಾನದ ಪ್ರಕಾರ ಇದನ್ನು ನಾವು ಪತ್ತೆ ಹಚ್ಚಬಹುದು. ಉದಾಹರಣೆಗೆ ನಿಮ್ಮದು ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಯಾವುದು ಮೇ ಇದು ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ತುಲಾ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಒಂದನೇ ಮನೆ ಆಗುತ್ತೆ. ಲಗ್ನ ಅಂತ ಹೇಳಿದ್ರೆ ಒಂದನೇ ಮನೆ. ಇಲ್ಲಿ ಲಗ್ನದಲ್ಲಿ ಏನಾದರೂ ರವಿ ಇದ್ದಾಗ ನಿಮಗೆ ಜನರ ಕಡೆಯಿಂದ ಹೆಚ್ಚು ರೆಸ್ಪೆಕ್ಟ್ ಸಿಗ್ತದೆ. ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ರೆಸ್ಪೆಕ್ಟ್ ಸಿಗ್ತದೆ, ಜನರಿಂದ ಗೌರವ ಸಿಗ್ತದೆ. ನಿಮ್ಮ ಒಂದು ಮತ್ತು ನಿಮ್ಮ ಮೇಲೇ ನಿಮಗೆ ಹೆಚ್ಚು ಗೌರವ ಇರ್ತದೆ, ಒಂದು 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 ಆ ಕಾನ್ಫಿಡೆನ್ಸ್ ಇರ್ತದೆ. ಎರಡನೇ ಮನೇಲಿ ಏನಾದರೂ ರವಿ ಇದ್ದಾಗ ನಿಮಗೆ ಕುಟುಂಬದಿಂದ ಗೌರವ ಹೆಚ್ಚು ಸಿಗ್ತದೆ. ನಿಮ್ಮ ಕುಟುಂಬದ ಕಡೆಯಿಂದ ಆ ಗೌರವ ಹೆಚ್ಚು ಸಿಗ್ತದೆ ನಿಮಗೆ. ಮತ್ತು ನಿಮ್ಮ ಮಾತಿನ ಮೂಲಕ ನೀವು ಗೌರವವನ್ನು ಸಂಪಾದಿಸ್ಬೋದು. ಮಾತಿನ ಶೈಲಿಯ ಮೂಲಕ ನಿಮಗೆ ಗೌರವನ ಗೌರವವನ್ನು ಸಂಪಾದಿಸ್ಬೋದು. ಮೂರನೇ ಮನೆಯಲ್ಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ನೆರೆಹೊರೆಯವರು ನಿಮ್ಮನ್ನು ಗುರುತಿಸ್ತಾರೆ, ನಿಮಗೆ ಗೌರವ ಕೊಡ್ತಾರೆ ಹೆಚ್ಚು. ನಿಮ್ಮ ನೆರೆಹೊರೆ ಹೊರೆಯವರು ಹೆಚ್ಚು ಗೌರವ ಕೊಡ್ತಾರೆ. ಮತ್ತು ನಿಮ್ಮ ಫ್ರೆಂಡ್ಸ್ ಹೆಚ್ಚಾಗಿ ನಿಮಗೆ ಗೌರವ ಕೊಡ್ತಾರೆ. ಮತ್ತು ನಿಮ್ಮ ಕಮ್ಯುನಿಕೇಷನ್ ಥ್ರೂ ನಿಮಗೆ ಗೌರವ ಸಿಗ್ತದೆ. ಮೀಡಿಯಾದಿಂದ ನಿಮಗೆ ಹೆಚ್ಚು ಗೌರವ ಸಿಗ್ಬೋದು. ನಾಲ್ಕನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ತಾಯಿಯ ಕಡೆಯಿಂದ ನಿಮಗೆ ಹೆಚ್ಚು ಗೌರವ ಸಿಗ್ಬೋದು, ನಿಮ್ಮ ತಾಯಿಯ ಕಡೆಯಿಂದ. ಮತ್ತು ಶಾಲೆಯಲ್ಲಿ, ಪ್ರೈಮರಿ ಶಾಲೆಯಲ್ಲಿ ಹೆಚ್ಚು ನಿಮಗೆ ಗೌರವ ಗೌರವ ಸಿಗ್ಬೋದು ನಾಲ್ಕನೇ ಮನೆಯಲ್ಲಿ ರವಿ ಇದ್ದಾಗ. ನೆಕ್ಸ್ಟು ಐದನೇ ಮನೆಯಲ್ಲಿ ರವಿ ಇದ್ದಾಗ ಇದು ಜನಪ್ರಿಯತೆ ಕೊಡ್ತದೆ. ತುಂಬ ಸೋಷಲಲ್ಲಿ ನಿಮಗೆ ಗೌರವ ಕೊಡ್ತದೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಜನಪ್ರಿಯತೆ ಹೊಂದ್ಬೋದು. ಪಂಚಮದಲ್ಲಿ ಏನಾದರೂ ರವಿ ಇದ್ದಾಗ ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೈ ಮಾಡಿದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ತುಂಬ ಒಂದು ನಿಮಗೆ ಗೌರವ ಸಿಗ್ತದೆ. ಐದನೇ ಮನೇಲಿ ರವಿ ಇದ್ದಾಗ ನಿಮ್ಮ ಮಕ್ಕಳಿಂದ ನಿಮಗೆ ಹೆಚ್ಚು ಗೌರವ ಸಿಗ್ಬೋದು, ಮಕ್ಕಳು ನಿಮಗೆ ಹೆಚ್ಚು ರೆಸ್ಪೆಕ್ಟ್ ಮಾಡ್ಬೋದು. ಆರನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ಶತ್ರುಗಳಿಂದ ನಿಮಗೆ ಗೌರವ ಸಿಗ್ತದೆ, ಶತ್ರುಗಳ ಕಡೆಯಿಂದ ಗೌರವ ಸಿಗ್ಬೋದು. ಕಾನೂನಾತ್ಮಕವಾಗಿ ನಿಮಗೆ ಏನಾದರೂ ಗೌರವ ಸಿಗುವಂಥ ಚಾನ್ಸ್ ಇರ್ತದೆ.
ಕಾನೂನು ಪ್ರಕಾರವಾಗಿ ನಿಮಗೆ ಗೌರವ ಅಂತ ಸಿಗುವಂಥ ಚಾನ್ಸ್ ಹೆಚ್ಚಿರ್ತದೆ ಐದನೇ ಮನೆಯಲ್ಲಿ. ಆರನೇ ಮನೆಯಲ್ಲಿ ಸೂರ್ಯ ಇದ್ದಾಗ. ಏಳನೇ ಮನೆಯಲ್ಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ಸಂಗತಿಯ ಕಡೆಯಿಂದ ನಿಮಗೆ ಹೆಚ್ಚು ಸೌ ತುಂಬ ಗೌರವ ಸಿಗ್ತದೆ. ಸಂಗತಿಯ ಕಡೆಯಿಂದ ಸೋಷಿಯಲ್ ಆಗಿ ಕೂಡ ಹೆಚ್ಚು ಗೌರವವನ್ನು ಗೌರವವನ್ನು ಸಂಪಾದನೆ ಮಾಡ್ಬೋದು ಏಳನೇ ಮನೆಯಲ್ಲಿ ಸೂರ್ಯ ಇದ್ದಾಗ. ಎಂಟನೇ ಮನೆಯಲ್ಲಿ ಏನಾದರೂ ಸೂರ್ಯ ಇದ್ದಾಗ ನಿಮಗೆ ಇದು ಗೌರವ ಸ್ವಲ್ಪ ಕಮ್ಮಿ ಮಾಡ್ತದೆ. ಎಂಟನೇ ಮನೆ ನಂತರ ದುಸ್ಥಾನ ಅದು, ಇದು ಗೌರವದ ಕೊರತೆಯನ್ನು ಕೊಡ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ತಂದೆಯ ಕಡೆಯಿಂದ ನಿಮಗೆ ಗೌರವ ಸಿಗ್ಬೋದು. ಮತ್ತು ಧರ್ಮ ಧಾರ್ಮಿಕತಾ ಕ್ಷೇತ್ರದಲ್ಲಿ ನಿಮಗೆ ಗೌರವ ಸಿಗ್ಬೋದು. ಮತ್ತು ಲಾಂಗ್ ಟ್ರಾವೆಲಲ್ಲಿ ನಿಮಗೆ ಗೌರವ ಸಿಗ್ಬೋದು. ಹತ್ತನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ತುಂಬ ತುಂಬ ಗೌರವ ಸಿಗ್ತದೆ. ನೀವಿರುವಂಥ ಒಂದು ವೃತ್ತಿ, ನೀವು ಕೆಲಸ ಮಾಡುವಂಥ ಒಂದು ಜಾಗದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಗೌರವ ಇರ್ತದೆ. ಸೋಷಲಲ್ಲಿ ಸೋಷಲಲ್ಲಿ ಕೂಡ ತುಂಬ ಗೌರವ ಕೊಡ್ತಾರೆ. ಹನ್ನೊಂದನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ಬಿಸ್ನೆಸ್ ಫೀಲ್ಡಲ್ಲಿ ತುಂಬ ರೆಸ್ಪೆಕ್ಟ್ ಸಿಗ್ತದೆ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿಮಗೆ ಸಿಕ್ಕಾಪಟ್ಟೆ ಗೌರವ ಸಿಗ್ತದೆ. ಹನ್ನೆರಡನೇ ಮನೇಲಿ ಏನಾದರೂ ಸೂರ್ಯ ಇದ್ದಾಗ ಫಾರಿನಲ್ಲಿ, ವಿದೇಶದಲ್ಲಿ ನಿಮಗೆ ಗೌರವ ಸಿಗ್ಬೋದು. ದೂರ ದೂರದ ಸ್ಥಳದಲ್ಲಿ ನಿಮಗೆ ಹೆಚ್ಚು ಗೌರವ ಸಿಗ್ಬೋದು ಸೂರ್ಯ ಇದ್ದಾಗ ಹನ್ನೆರಡನೇ ಮನೆಯಲ್ಲಿ. ಇದು ಸೂರ್ಯ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮಗೆ ಸಿಗುವಂಥ ಒಂದು ಗೌರವ ಅಂತ ಹೇಳ್ಬೋದು. ಇದು ಇದನ್ನು ನೀವು ಬೇಕಾದರೆ ನಿಮ್ಮ ಜಾತಕಕ್ಕೆ ಬೇಕಾದರೆ ನೀವು ಟ್ಯಾಲಿ ಮಾಡ್ಕೊಳ್ಬೋದು. ಇದು ಸೂರ್ಯರ ರಾಶಿ ಅಂತ ನಿಮಗೆ ಸಿಗುವಂಥ ಒಂದು ಗೌರವ. ನೀವು ಬೇಕಾದರೆ ಇದನ್ನು ಸ್ಟಡಿ ಮಾಡಿ. ಇದೊಂದು ಪರಾಶರ ಪದ್ಧತಿ. ಈಗ ಕೆಲವು ಸಿಕ್ಕಾಪಟ್ಟೆ ಕೆಲವೆಲ್ಲ ಪದ್ಧತಿ ನಕ್ಷತ್ರ ನಾಡಿ ಅದೆಲ್ಲ ಬಂದಿದೆ. ನೀವು ಬೇರೆ ಫೀಲ್ಡಲ್ಲಿ ಕೂಡ ನೀವು ಜ್ಯೋತಿಷ್ಯ ಕಲಿಬೋದು. ಬಟ್ ನಿಮಗೆ ಕೂಲಂಕಷವಾಗಿ ನಿಮಗೆ ಬೇಸಿಕ್ಕಿಂದ ಅರ್ಥ ಆಗಬೇಕಾದ್ರೆ ನೀವು ಪರಾಶರಕ್ಕೆ ಬರಬೇಕು. ಪರಾಶರವನ್ನು ನೀವು ಸರಿಯಾಗಿ ಕಲಿತ್ರೆ ನಿಮಗೆ ಎಲ್ಲ ಜ್ಯೋತಿಷ್ಯಗಳು ಅರ್ಥ ಆಗುತ್ತೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಿಗೋಣ. ನಮಸ್ಕಾರ.